ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಎಸ್ ಗೋಪಿನಾಥ್ ಆದ ನಾನು ಈ ಬ್ಲೂ ಇಂಡಿಯಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷ ಆಗಿರ್ತೇನೆ. ಹಾಗೂ ಇವತ್ತು ನಮ್ಮ ಪಕ್ಷದ ಏನೊಂದು ಪ್ರೆಸ್ ಮೀಟ್ ಇಟ್ಕೊಂಡು ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀವಿ, ಇದು ಏನಪ್ಪಾ ಅಂತಂದ್ರೆ ನಮ್ಮ ಬ್ಲೂ ಇಂಡಿಯಾ ಪಾರ್ಟಿ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತ ಏನಿತ್ತು ಅಥವಾ ಮೂಲ ಸಂವಿಧಾನ ಏನಿತ್ತು, ಅದರ ಒಂದು ಆಶಯದಲ್ಲಿ, ಅದರ ಒಂದು ಅಡಿಯಲ್ಲಿ ನಾವು ಈ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಏನು ಮೂಲ ಸಂವಿಧಾನ ಏನಿತ್ತು ಅದರ ಆಶಯ ಎಲ್ಲರನ್ನು ಸಮಾನತೆಯಿಂದ ಕಾಣುವಂಥದ್ದು ಮತ್ತು ಎಲ್ಲರಿಗೂ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಮತ್ತೆ ಇನ್ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಿ ಏನು ಈ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮತ್ತೆ ಇನ್ಯಾವುದೇ ಬೇರೆ ಬೇರೆ ಪಕ್ಷಗಳಿರ್ಬೋದು, ಇವೆಲ್ಲ ಜನಗಳಿಗೆ ಸಹಕರಿಸೋದ್ರಲ್ಲಿ ಎಡವಿದೆ. ಆ ರೀತಿ ಆಗದೆ ಇನ್ನು ಮುಂದೆ ನಾವು ಮುನ್ನೆಚ್ಚರಿಕೆಯಿಂದ ಮೂಲ ಸಂವಿಧಾನ ಏನಿದೆ ಅದರ ಅಡಿಯಲ್ಲಿ ನಾವು ಪಕ್ಷವನ್ನು ಮುನ್ನಡೆಸ್ಕೊಂಡು ನಮ್ಮ ರಾಜ್ಯದ ಜನತೆಗೆ ಸೇವೆ ಮಾಡ್ಲಿಕ್ಕೆ ಅಂತೇಳಿ ನಾವು ಈ ಪಕ್ಷವನ್ನ ನಾವು ತಂದಿರ್ತೇವೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯನ್ನ ತಾವುಗಳು ಮಾಧ್ಯಮ ಮಿತ್ರರು ಒಂದು ಜನಗಳ ಒಂದು ದೃಷ್ಟಿಯಲ್ಲಿ ಕಾಣಿಸ್ಕೊಳ್ಳುವಂತೆ ತಾವು ದಯವಿಟ್ಟು ಒಂದು ಪ್ರಚಾರ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಬಂದು ಆಕ್ಚುಲಿ ಆಂಧ್ರದವರು, ತೆಲಂಗಾಣದವರು. ಇದನ್ನ ಯಾಕೆ ನಾವು ತೆಲಂಗಾಣದ ಪಕ್ಷವನ್ನೇ ತಂದಿದ್ದೀವಿ ಅಂತಂದ್ರೆ, ಇವತ್ತು ಕಾಂಗ್ರೆಸ್ ಅಂತ ತಗೊಳ್ಳಿ, ಹೈಕಮಾಂಡ್ ಅಂದ್ರೆ ಡೆಲ್ಲಿಗೆ ಓಡ್ತೀವಿ, ಬಿಜೆಪಿ ಹೈಕಮಾಂಡ್ ಡೆಲ್ಲಿ ಅಂದ್ರೆ ಡೆಲ್ಲಿಗೆ ಓಡ್ತೀವಿ, ಹೌದಾ? ಇವತ್ತು ಜೆ ಡಿ ಯು ಅಂದ್ರೆ ಜನತಾ ಪರಿವಾರದ ಏನು ಹೈಕಮಾಂಡ್ ಏನಿದೆ ಅದು ಕೂಡ ಉತ್ತರ ಭಾರತದಲ್ಲೇ ಇದೆ. ಅದ್ರ ಜೊತೆಗೆ ಇವತ್ತು ಆಮ್ ಆದ್ಮಿ ಪಾರ್ಟಿ ತಗೊಂಡ್ರೆ ಅದರ ಹೈಕಮಾಂಡ್ ಕೂಡ ಡೆಲ್ಲಿನಲ್ಲೇ ಇದೆ. ಬಿ ಎಸ್ ಪಿ ತಗೊಂಡ್ರೆ ಬಿ ಎಸ್ ಪಿ ಹೈಕಮಾಂಡ್ ಕೂಡ ಉತ್ತರ ಭಾಗದಲ್ಲೇ ಇದೆ. ಹಾಗಾದ್ರೆ ದಕ್ಷಿಣದವರು ನಾವು ಯಾವುದಕ್ಕೂ ಕೆಲ್ಸಕ್ಕೆ ಬರೋದಿಲ್ವಾ? ದಕ್ಷಿಣದವರು ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಕ್ಕಂಥವ್ರು, ಆದ್ರೂ ಕೂಡ ನಮ್ಮಲ್ಲಿ ಹೈಕಮಾಂಡ್ ಯಾಕಿಲ್ಲ? ಇಲ್ಲಿ ಅತಿ ಅತಿ ಹೆಚ್ಚಾಗಿ ಜನರೇಟ್ ಆಗ್ತಕ್ಕಂಥ ಟ್ಯಾಕ್ಸ್ ಅನ್ನ ನಾವು ಅವ್ರ ಕೈಗಿಟ್ಟು ಅವ್ರ ಕೈ ಮುಂದೆಗಡೆ ಕೈ ಕಟ್ಕೊಂಡು ಕುಳಿತುಕೊಳ್ಳತಕ್ಕಂಥ ಅನಿವಾರ್ಯತೆ ಏನಿದೆ? ಅದಕ್ಕೋಸ್ಕರ ಸೌತಲ್ಲೇ ಒಂದು ಹೈಕಮಾಂಡ್ ಇರ್ತಕ್ಕಂಥ ಪಾರ್ಟಿಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಲವಾರು ಜನಗಳು ಸೇರಿ ಈ ಒಂದು ಪಾರ್ಟಿಯನ್ನ ಹುಟ್ಟಾಕಿದ್ದಾರೆ.
ಸರ್, ಈಗ ಬ್ಲೂ ಇಂಡಿಯಾ
ಬ್ಲೂ, ಸಮುದ್ರದ ಬಣ್ಣ ಬ್ಲೂ, ಅತೀತ, ಅನನ್ಯ, ಅಗಾಧ ಅಂತಕ್ಕಂಥ ಅರ್ಥ ಬರ್ತದೆ. ಜೊತೆಗೆ ತಿರಂಗ ಧ್ವಜದ ಮಧ್ಯದಲ್ಲಿರ್ತಕ್ಕಂಥ ಅಶೋಕ ಚಕ್ರವನ್ನ ನೀಲಿ ಬಣ್ಣದಲ್ಲಿ ಗುರುತಿಸಿದ್ದಾರೆ. ಆ ನೀಲಿ ಬಣ್ಣ ಸಮಸಮಾನವಾಗಿ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳನ್ನ ಸೂಚಿಸುವ ಆ ನೀಲಿ ಬಣ್ಣದ ಚಕ್ರ ಸಮನಾದ ಅಂತರದಲ್ಲಿ ಆ ಸ್ಪೋಕ್ಸ್ಗಳು, ಆ ಕಡ್ಡಿಗಳೇನಿದೆ ಅದು ಅವುಗಳನ್ನ ವಿಭಜಿಸ್ತದೆ. ಹಾಗಾಗಿ ಎಲ್ಲ ಸಮುದಾಯಗಳ ಸಮಸಮಾಜದ ನಿರ್ಮಾಣಕ್ಕಾಗಿ ನಾವೊಂದು ಈ ನೀಲಿಯ ಸಂಕೇತವನ್ನ ಇಟ್ಕೊಂಡಿದ್ದೀವಿ ಸರ್. ಬಸವ, ಬುದ್ಧ, ಅಂಬೇಡ್ಕರ್ ಅವರೇ ಮಾರ್ಗದರ್ಶಕರು, ಸಂವಿಧಾನವೇ ನಮ್ಮ ಸಿದ್ಧಾಂತ, ಸರ್ವತೋಮುಖ ಅಭಿವೃದ್ಧಿಯೇ ನಮ್ಮ ಧ್ಯೇಯ ಅಂತೇಳಿ ಈ ಒಂದು ಪಾರ್ಟಿಯ ಸಿದ್ಧಾಂತವನ್ನ ನಾವು ಇಟ್ಕೊಂಡಿದ್ದೀವಿ ಸರ್.
ಮುಂಬರ್ತಕ್ಕಂಥ ಜಿ ಬಿ ಎ ಚುನಾವಣೆಯಲ್ಲಿ ತಾವು ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತೀರಾ?
ಬರೀ ಜಿ ಬಿ ಎ ಅಲ್ಲ, ಎಲ್ಲ ಎಲೆಕ್ಷನ್ಗಳಲ್ಲೂ ನಮ್ಮ ಅಭ್ಯರ್ಥಿಗಳನ್ನ ನಾವು ಕಣಕ್ಕಿಳಿಸ್ಲಿಕ್ಕೆ ಸಿದ್ಧರಾಗಿದ್ದೀವಿ.
ಹ್ಮ್. ಯಾಕಂದ್ರೆ ಈ ಜಿ ಬಿ ಎ.
ಅದು ಸೆಂಟ್ರಲ್ ಗೌರ್ಮೆಂಟ್ನ ಅಧೀನಕ್ಕೆ ಹೋಗ್ಬೇಕು, ಆಸ್ಪತ್ರೆಗಳು ಸೆಂಟ್ರಲ್ ಗೌರ್ಮೆಂಟ್ನ ಅಧೀನದಲ್ಲಿರಬೇಕು. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರಗಳು ಅದರಲ್ಲಿ ಕೈಯಾಡಿಸಬಾರ್ದು. ಯಾಕಂತಂದ್ರೆ ಅದಕ್ಕೆ ಅಂತೇಳಿ ಕೇಂದ್ರದಿಂದ ಬಜೆಟ್ ಮೀಸಲಾಗಬೇಕು. ಇವತ್ತು ಏನು ಎಲ್ಲ ವಿದ್ಯಾಭ್ಯಾಸಗಳು ಖಾಸೀಕರಣ ಖಾಸಗೀಕರಣ ಆಗ್ತಾ ಇದೆ, ಅದು ಸರ್ಕಾರೀಕರಣ ಆಗಬೇಕು, ಸರ್ಕಾರದ ಅಡಿಯಲ್ಲಿ ನಡಿಬೇಕು. ಪ್ರತಿಯೊಬ್ಬನಿಗೂ ಭಗವಂತ ಯಾರಿಗೆ ಏನ್ ಟ್ಯಾಲೆಂಟ್ ಕೊಟ್ಟಿದ್ದಾನೆ ಆ ಟ್ಯಾಲೆಂಟಿಗೆ ಒಂದು ಏನು ಪ್ರಾತಿನಿಧ್ಯತೆ ದೊರಕುವಂತ ಕೆಲಸ ಈ ಒಂದು ಪಕ್ಷದಿಂದ ನಾವು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಬಡವನಾಗಿ ಹುಟ್ಟಿದವನು ಆರೋಗ್ಯ ಪಡೀಬಾರ್ದು ಅಂತ ಏನು ಇಲ್ಲ. ಬಡವನಾಗಿ ಹುಟ್ಟಿದ್ದವನು ತಪ್ಪಲ್ಲ. ಇವತ್ತು ಒಬ್ಬ ಕೂಲಿ ಕಾರ್ಮಿಕರ ಮನೆಯಲ್ಲಿ ಒಬ್ಬನಿಗೆ ಏನಾದರೂ ಶುಗರ್ ಬಂದ್ಬಿಟ್ಟಿದೆ ಅಥವಾ ಬೇರೆ ಯಾವುದೋ ಕಾಯಿಲೆ ಬಂದಿದೆ ಅಂತಂದ್ರೆ ಆತ ಸಾಯ್ತಾನೆ ವಿನಃ ಆತನಿಗೆ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲಿಯೂ ಸಿಗ್ತಲ್ಲ. ಹಾಗಾದ್ರೆ ಆತ ಭಾರತದಲ್ಲಿ ಹುಟ್ಟಿತ್ತಪ್ಪ ಹೇಳಿ ಸರ್, ಅವ್ರು ಭಾರತದಲ್ಲಿ ಹುಟ್ಟಿತ್ತಪ್ಪ, ಆತ ಈ ಭಾರತದಲ್ಲಿ ಹುಟ್ಟಿದವನು ಆ ಆರೋಗ್ಯವನ್ನು ಪಡೆದುಕೊಳ್ಳೋ ಹಕ್ಕು ಅವನಿಗಿಲ್ವಾ? ಸಂವಿಧಾನ ಅವನಿಗೆ ಹಕ್ಕು ಕೊಟ್ಟಿಲ್ವಾ? ಇವತ್ತೇನಾಗ್ತಿದೆ ದೇಶದಲ್ಲಿ? ಎಲ್ಲವನ್ನು ಖಾಸಗೀಕರಣದ ಹೆಸರಿನಲ್ಲಿ ಇಡೀ ದೇಶವನ್ನ ದೋಚುವಂತ ಒಂದು ಪ್ರಕ್ರಿಯೆ ಏನಾಗ್ತಿದೆ, ಅದರ ವಿರುದ್ಧ ನಮ್ಮ ಹೋರಾಟ ಇದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.